ಹೇಳಿದ ಕೆಲಸ ಮಾಡೋಕ್ಕಾಗಲ್ಲ ನಮಗೆ. ನೀನೇ ನೋಡ್ತಾ ಇದೀಯ ನನ್ನ ಮಗನ. ಏ ಮರ್ಯ, ಬಾಯ್ಲೆ ಬಾಮ್ಮ ಇಲ್ಲಿ.
ಅಯ್ಯೋ, ನಿನ್ನ ಕಡಿದ್ರೆ ಹತ್ತೂರ್ಗ ಹಂಗಿದ್ಯಾ, ನನ್ನ ಮರಿ ಅಂತೀನಲ್ಲೇ.
ಯಾರನ್ನ ನೋಡ್ಬೇಕು?
ನಿನ್ ವಿಚಾರಕ್ಕೆ ಬರ್ತೀನಿ ಈಗ.
ಹಾ,
ನಾನು ಸಿಲ್ಕ್ ಸ್ಮಿತಾ ಮನೆ ತಗೋಗ್ಬಿಟ್ಟು ಡಿಸ್ಕೋ ಶಾಂತಿ ನೋಡ್ಬೇಕಂದ್ರೆ ಆಯ್ತದ?
ಆಗಲ್ಲ,
ಹಂಗೆ ಡಿ ವಿ ಗೌಡ್ರ ಮನೆ ತಗೋಗ್ಬಿಟ್ಟು ಸರಾಜಮ್ಮನ್ ನೋಡ್ಬೇಕು ಅಂದ್ರೆ ಆಯ್ತದ ಅಲ್ವಾ?
ರಾತ್ರಿ ಬಂದ್ರೆ ಆಗುತ್ತೆ
ಹಂಗೆ ನಾನು ಇವಾಗ ಗೌಡ್ರು ನೋಡ್ಬೇಕು ಅಂದ್ರೆ ಗೌಡ್ರ ಮನೆ ಹತ್ರ ಬರ್ಬೇಕು. ಅಯ್ಯ ನಿನ್ನ
ಬೈಲ್ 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 ಬಾಯ್ಲಿ.
ಲೇ, ನಾನು ಯಾರು ಅನ್ಕೊಂಡೆ?
ಹಾ,
ಗೌಡ್ರನ್ನ ಎಂಟ ಅಳಿಯ.
ಈ ಮೊಬೈಲ್ನಲ್ಲಿ ಎಲ್ಲ ಇದೆ, camera, MP3, memory card.
ಹ್ಮ್ ಹ್ಮ್ ಹ್ಮ್.
ಆದರೂ ವೇಸ್ಟು.
ಯಾಕೆ?
ನಿಮ್ಮ ನಂಬರೇ ಇಲ್ವಲ್ಲ?
ಓಹೋ, ನಾನು ಪರ್ಸ್ನಲ್ ನಂಬರು ಯಾರಿಗೂ ಕೊಡಲ್ಲ, ನಮ್ಮ ಯಜಮಾನ್ರು ಬೈತಾರೆ.
ಓ,
ಹೊಸ ಫೋನ್ ತಗೊಂಡೆ, ಕ್ಯಾಮರಾ, ಮೆಮೊರಿ ಕಾರ್ಡು, ವಿಡಿಯೋ ಎಲ್ಲ ಇದೆ, ಆದ್ರೂ ವೇಸ್ಟ್.
ಓಹೋ, ಯಾಕೆ ಸರ್?
ನಿನ್ ನಂಬರೇ ಇಲ್ವಲ್ಲ.
ಅಯ್ಯೋ, ಅದಕ್ಕೇನಂತೆ, ತಗೊಳ್ಳಿ ಸರ್, ನಾನೇ ಕೊಡೋಣ ಅಂತಿದ್ದೆ. 9 9.
ಜೋರಾಗಿ ಹೇಳ್ಬೇಡ, ಮಿಸ್ಯೂಸ್ ಮಾಡ್ಕೋತಾರೆ.
ಕೊಡಲ್ಲ ಅಂದ್ರೇನೆ ಬಿಡಲ್ಲ, ಇನ್ ಕೊಡ್ತೀನಿ ಅಂದ್ರೆ ಬಿಡ್ತಾನ?
ಸರ್, ಆದರೂ ನೀವು ತುಂಬಾ ಗ್ರೇಟು ಸರ್. ಎಷ್ಟು ದುಡ್ಡಿಟ್ಕೊಂಡಿದ್ರು ಮೈ ಮೇಲೆ 1 ಗ್ರಾಮ್ ಚಿನ್ನ ಹಾಕೊಂಡಿಲ್ವಲ್ಲ ಸರ್.
ನಾನು ಚಿಕ್ಕವನಾಗಿದ್ದಾಗ ನನ್ನ ಚಿನ್ನದ ಹುಡುಗ ಅಂತಿರ್ಲಿಲ್ಲ, ಚಿನ್ನದ ಹುಡುಗ ಅನ್ನೋರು.
ಹ್ಮ್ ಹ್ಮ್.
ಅಷ್ಟೊಂದು ಚಿನ್ನ ಹಾಕತ್ತಿದ್ದ ಮೈ ಮೇಲೆ. ಹ್ಞೂ, ನಾನು ಚಿನ್ನದ ಚಮಚನ ಬಾಯಲ್ಲಿ ಇಟ್ಕೊಂಡು ಬೆಳೆದವನು.
ಹೌದಾ?
ಯಾಕ್ಲಾ ಕೆಮ್ತಿಯ? ನಮ್ದು ರಾಜರ ಪರಂಪರೆ, ನಾವೆಲ್ಲ ಹುಲಿ ಹಾಲು ಕುಡಿದು ಬೆಳೆದವರು.
ನಾಂಕಮ್ಮ ರಂಗ, ನಿಮ್ಮ ಅಕ್ಕನ ಮಗ. ಏನ್ ಮಾವ ರಂಗ? ಮಾವ, ಅಕ್ಕ ಸತ್ತೋದ್ಲು ಕಣ್ಮಾವ. ಹ್ಞೂ ಕಣ್ಮಾವ. ಮಾವ, ಅಕ್ಕ ಎಲ್ಲ ಹೇಳವಳೆ, ಅದೇ ನಿನ್ ಕದ್ದೂರ್ ಬಿಟ್ಟು ಬಂದಿದ್ದು.
ಕದ್ದೋರ್ ಬಿಟ್ಟು ಬಂದಿದ್ದ?
ಆಮೇಲೆ ಕೆರೆತವ ಎಣ್ಣೆಗ್ಸ್ರು ಸ್ನಾನ ಮಾಡ್ತಿದ್ರೆ ನೀನು ಕದ್ದು ನೋಡ್ಬಿಟ್ಟು ತಗಲಾಕೊಂಡು ದರಂ ಸೇಟು ಎಲ್ಲ ಹೇಳೋದು. ಆಮೇಲೆ ಲಲಿತಕ್ಕ ಜಾಕೆಟ್ ಅಲ್ಲಿ ದುಡ್ಡಿಕ್ಕಿದ್ರೆ ಅವಳಿಗೆ ಗೊತ್ತಾಗದಂಗೆ ಎಗರಿಸ್ಬಿಟ್ಟಿದ್ದಂತೆ. ಆಮೇಲೆ ಆಮೇಲೆ ಸೀತಮ್ಮ
ಬಾರಲ್ಲ ಈ ಕಡೆಗೆ, ಬಾ ಬಾರಲ್ಲ.
ರೇ ರೇ ಮಿಸ್ಟರ್ ರಾಜ ಪರಂಪರೆ, ಇವರು ರಾಜರ ಪರಂಪರೆ ಅಂತೆ.
ಯಾವ ಚಂಗಲ್ ನನ್ ಮಗ ಹೇಳಿದ್ದು ನೋಡ್ರಿ. ಆ ಅರಮನೆಯಲ್ಲಿ ನಮ್ ತಾತ ಕುದುರೆ ಲದ್ದಿ ಎತ್ತಾ ಇದ್ದ, ಅದೊಂದು ಬಿಟ್ರೆ ಬೇರೆ ಯಾವ ಸಂಬಂಧ ಇಲ್ಲ ಅಕ್ಕನ್ ಸುಮ್ಕಿರ್ರಿ.
ಕರ್ಕೊಂಡೋಗೋ, 5 ನಿಮಿಷ ಬರ್ತೀರಿ, ಕರ್ಕೊಂಡೋಗೋ.
ಏನ್ಲಾ ಹಂಗೆ ಹಂಗೆ ಅಂತ ಏನ್ಲಾ? ಏ ಕರ್ಕೊಂಡು ಹೋಗ್ಬೇಕಣ್ಣ, ನಾನ್ ಯಾರು ಅಳಿಯ? ಏನ್ ಮಾವ ನೀನ್ ವೇಟ್ ಮಾಡಿ ಇಟ್ಕೊಂಡಿದ್ಯಾ? ಕರ್ಕೊಂಡೋಗ್ಲಾ? ಹೇ ಬಿಡಕೈ. ಅಯ್ಯೋ, ನೀನ್ ಇರೋ ಹುಟ್ಟು ನೋಡು, ಹೊಟ್ಟೆ ಕೊಯ್ಸ್ಕೊಂಡು ಆಪರೇಷನ್ ಮಾಡಿಸ್ಕೊಳ್ಳ ನಡ್ಲ ಮುಂದಕ್ಕೆ ನೋಡ್ತಾ ನೀನು 8 ಕೆಜಿ ಮಾಂಸ ದಿನ ನಂಗೆ ಅವನೇ.
ನಂದಾಗಿದೆ ಬಾಬಾ, ನಿನಗೆ ಮಾಡ್ತೀನಿ ಆಪ್ರೇಷನ್.
ಮಾವ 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 ತಕೋ ಮಾವ, ಇದು ಆಸ್ತಿ ಪತ್ರ ಮಾವ, ಕಳ್ದಾಕ್ಬಿಟ್ಟಿದ್ದೆ. ಹ್ಞೂ ಮಾವ, ತಿರ್ಗಾ ತರ್ಸಿದೀನಿ ಮಾವ. ಎಷ್ಟು ಎಕರೆ ಐತೆ ಗೊತ್ತಿಲ್ಲ ಮಾವ. ನೋಡ್ತಾ ಇರೋ ಜೋಪಾನ ಜೋಪಾನ.
ಯಾರು ನೀನು? ಹೋಗಾಚೆ.
ಬನ್ನಿ, ನಾನಿದ್ದೀನಲ್ಲ.
ಓಕೆ.
60 ಎಕರೆ.
ಮೇರಿ ಮೇರಿ ತೇರಿ. ಇಷ್ಟೇನಾ?
ಅಯ್ಯೋ ನನ್ ಮಗನೇ,
ಸಾರಿ.
ದೇವಸ್ಥಾನಕ್ಕೆ ಹೋಗೋ ಅಭ್ಯಾಸನೇ ಇಲ್ವಾ?
ಇಲ್ಲ.
ದೇವ್ರ ಮೇಲೆ ಭಕ್ತಿನೇ ಇಲ್ವಾ?
ಹಲೋ, ದೇವರೆಲ್ಲ ನಮ್ಮ ಮೈ ಮೇಲೆ ಬಂದ್ರೆ ಒಂದೊಂದು ತಿಂಗಳು ಇದ್ದೋಗೋದು ಗೊತ್ತಾ? ಹಾ ನೋಡಿ, 7 ಡೇ ಟ್ರೂ. ಏನಮ್ಮ, ನಮ್ಗೇನು ಭಕ್ತಿ ಇಲ್ಲ ಅನ್ಕೊಂಡಿದ್ಯಾ? ಎಷ್ಟು ಭಕ್ತಿ ಇದೆ ಅಂತ ಪ್ರೂವ್ ಮಾಡಿ ತೋರ್ಸ್ಲಾ? ಎಲ್ಲಿ, ಯಾರಲ್ಲಿ? ಓಕೆ, ಹಾ ಅಲ್ಲಿ ನೋಡಿ, ಅವನಿಗಿಂತ ನನಗೆ ಭಕ್ತಿ ಜಾಸ್ತಿ ಇದೆ ಅಂತ ನಾನು ಪ್ರೂವ್ ಮಾಡಿ ತೋರಿಸ್ತೀನಿ. ಬರ್ಲಾ? ಈ ಮಾವ ಒಂದ್ಸಲಿ ಕಮಿಟ್ ಆದ್ರೆ ನನ್ನ ಮಾತನ್ನ ನಾನೇ ಕೇಳಲ್ಲ. ಇದೊಂದು ಬಿಟ್ಟು.
ಒಳ್ಳೆ ಟೈಮ್ ಶುರು ಮಾಡೋದ.
ಆಹಾ, ಶುರು ಮಾಡಿ ಶುರು ಮಾಡಿ, ಇಲ್ಲಾಂದ್ರೆ ನಮಗೆ ಮೂಡು ಬರಲ್ಲ.
ಶುರು ಮಾಡಿ.
ನಮ್ದು ಕ್ಯಾನ್ಸಲ್.
ಕ್ಯಾನ್ಸಲ್. ಒಂದ್ಸತಿ ಕಮಿಟ್ ಆದ್ರೆ ತೆಂಗಿನಕಾಯಿ ಅದ್ರ ಮಾತು ಅದೇ ಕೇಳಲ್ಲ.
ಹಣ ಬೇಡ, ನನ್ನ ಕಾಲ್ ಬಿಟ್ಟು. ಅಯ್ಯೋ, ದೇವ್ರಿಗೆ ಪೂಜೆ ಮಾಡಿ ಅಂದ್ರೆ ದೇವ್ರ ಹತ್ರನೇ ಕಳಿಸ್ತಾ ಇದ್ರಲ್ರೋ.
ಪರವಾಗಿಲ್ವೇ, ತೃಪ್ತಿ ಸಿಕ್ತು ಅಂತ ಕಾಣಿಸುತ್ತೆ.
ಹೆಂಗೋ ಹೇಳ್ತೀಯಾ?
ತಲೆ ಮೇಲಿಂದ ಕುಂಕುಮದ ನೀರು ಬರೋದ್ ನೋಡಿ.
ಕುಂಕುಮದ ನೀರಾ? ಲೇ, ಬ್ಲಡ್ ಕಂಡ್ರೋ. ಸಂತೋಷ. ಇಷ್ಟೊಂದು ಸ್ಮೈಲ್ ಬಂದ್ಮೇಲೆ ಇನ್ನೊಂದು ತೆಂಗಿನಕಾಯಿ ತಲೆ ಮೇಲೆ ಹೊಡ್ಕೊಂಡ್ರು ಚಿಂತೆ ಇಲ್ಲ, ಹೆಂಗಾದ್ರೂ ಸೆಟ್ ಮಾಡ್ಬಿಡ್ಬೇಕು.
ಅಣ್ಣ, ಒಂದೊಂದು ಸ್ಪೂನಲ್ಲಿ ಮಾಡಕ್ಕಿಂತ ಕೈಯಲ್ಲಿ ಮಾಡ್ರೆ ಬಂದ್ಬಿಡಕ್ಕಿಲ್ವೇ?
ನಾನೇನೇ ಮಾಡಿದ್ರು ಸ್ಪೂನಲ್ಲೇ ಮಾಡೋದು.
ಹಂಗೇನಣ್ಣ? ಆಯ್ತಣ್ಣ. ಅಣ್ಣ, ಬೆಳಗ್ಗೆ ಸರಣ್ಣ ತೊಳ್ಕೊಳಕ್ ಹೋಗಿ ಕೆರ್ಕೊಂಬಿಟ್ಟಿಯ ಸ್ಪೂನಲ್ಲಿ.
ತಿನ್ನ ಟೈಮಲ್ಲಿ ಏನೇನೋ ಮಾತಾಡ್ತೀಯಲ್ಲ.
ಒಳ್ಳೆ ಬನ್ನೂರ್ ಕುರಿ.
ಮಾವ ಮಾವ, ಏ ನನಗೆ ಕೊಡದೆ ಮರ್ತಾಯ್ತು. ಅವ್ವ ಹೇಳ್ತಿದ್ಲು, ತಗಾಯ್ತು ತಗಾಯ್ತು, ನಿನಗೆ ಮೈಸೂರು ಪಾಕ್ ಅಂದ್ರೆ ಭಾರಿ ಇಷ್ಟ ಅಂತೆ. ತಿನ್ನು ಮಾವ, ಏ ತಿನ್ನು ಮಾವ, ಅವ್ವ ಬೇಜಾರ್ ಮಾಡ್ಕೊ, ತಿನ್ನು ಮಾವ ನೀನು, ತಿನ್ನು ಮಾವ, ತಿನ್ಬಿಡು. ತಿನ್ನು ಮಾವ, ಅವ್ವ ಬೇಜಾರ್ ಮಾಡ್ಕೊ.
ಆವಾಗಿಂದ ನೋಡ್ತಾ ಇದ್ದೀನಿ, ಬೇಜಾರು ಮಾತಾಡ್ತಾ ಇದೀಯಾ, ಹೋಗ ಆ ಕಡೆ.
ಸಾರ್, 1 ಕೋಟಿ ಪ್ರಾಪರ್ಟಿ ತಂದು ಬಾಯಿಗಿಡ್ತವ್ನೆ, ಸೈನ್ ಆಗೋರ್ಗು ಹುಷಾರು.
ಏ ಬಾಪ, ಎಷ್ಟು ರುಚಿ ಆಗದೆ. ಇಷ್ಟು ವರ್ಷ ಆದ್ಮೇಲೆ ಬಂದಿದೀಯಾ, ಒಂದೇ ಒಂದ್ ಇಡ್ತೀಯಲ್ಲ. ನನ್ನ ವಯಸ್ಕಾದ್ರೂ ಎರಡು ಇಡತ್ತಾನೆ.
ಏ ಮಾವೋ, ನೀನು ಹ್ಞೂ ಅಂದ್ರೆ ಒಂದೇನು, ಈ ನಾಲ್ಕು ನಿನಗೆ ತಕ ಮಾವ.
ಇದನ್ ಮಾರ್ಬಿಟ್ಟು ತಾನೇ ದುಡ್ಡು ತಗೊಳ್ಳೋದು ನೀನು?
ಹ್ಞೂ ಕಣ್ಮಾವ.
ನನಗೆ ಬರ್ಕೊಟ್ಬಿಡು, ಅದೇನ್ ದುಡ್ಡು ನಾನೇ ಕೊಡ್ತೀನಿ.
ಮಾವೋ ಮಾವೋ, ನಾನು ತೊಳ್ಕೊತೀನಿ ನೀರ್ ಕೊಡು ಅಂತಂದೆ, ನೀನು ಬೇಡ ನಾನೇ ನೀರಾಕ್ ತೊಳಿತೀನಿ ಅಂದ್ರೆ ನಾನು ಬೇಡ ಅನ್ಲೇ. ಹಾಕ್ತೀನಿ ಮಾವ.
ಬರ್ರೋ,
ಏ ಬರೋ ಬರೋ ತಗ ಬರೋ.
ತಗೊಂಬನ್ನಿ. ಪೆನ್ ಕೊಡು, ಪೆನ್ ಕೊಡು, ಪೆನ್ ಕೊಡು, ಪೆನ್ ಕೊಡು.
ಹಾಕ್ತೀನಿ ಕಣ್ ಬಿಡೋ ಮಾವ.
ತಗ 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 ತಗ.
ಇಲ್ಗ ಹಾಕ್ಬೇಕಾ? ಅವೋಯ್ ಹಾಕ್ತಾ ಇದ್ದೀನಿ ಮಾವೋ. ನಂಗೆ 1000 ರೂಪಾಯಿ ನೋಟ್ ಬೇಡ ಮಾವ, 100 ರೂಪಾಯಿ ಕಟ್ಕೊಡು. ನಂತ ದುಡ್ಡದಂತ ಎಲ್ರಿಗೂ ತೋರಿಸ್ಬೇಕು. ಸಾಲ್ಗಾರ ದುಡ್ಡಲ್ಲೇ ಹೊಡೆದು ಸಾಯಿಸ್ಬಿಡ್ತೀನಿ
ಆಯ್ತು ಆಯ್ತು ಆಯ್ತು.
ಮಾವ. ಇಷ್ಟು ದಿನ ವಿಧಿ ನನ್ನ ಮೇಲೆ ಸವಾರಿ ಮಾಡ್ತಿತ್ತು, ಇನ್ಮೇಲೆ ನಾನು ವಿಧಿ ಮೇಲೆ ಸವಾರಿ ಮಾಡ್ತೀನಿ ಮಾವ.
ಹಾಕಪ್ಪ, ಹಾಕೋ.
ಮಾವ, ನನಗೆ ಇಷ್ಟು ಬೇಗ ಸಿಗ್ತದೆ ಅಂತ ಗೊತ್ತಿರ್ಲಿಲ್ಲ ಮಾವ.
ಅಯ್ಯೋ ಹಾಕಪ್ಪ.
ನಾನು ಇಂಗ್ಲೀಷಲ್ಲಿ ಹಾಕ್ಲಾ ಕನ್ನಡದಲ್ಲಿ ಹಾಕ್ಲಾ?
ಹಾಕಿದೀನಿ
ಹಾಕಿದ್ದೀನಿ ಮಾವ, ಹಾಕಿದ್ದೀನಿ ಮಾವೋ.
ಇದಪ್ಪ.
ಮಾವ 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 ದುಡ್ಡು ಮಾವ.
ಏ ನನ್ ಮಗನ್ ಹೊರಗೆ ಹಾಕ್ರೋ.
ಮಾವ ಮೋಸ ಕಣ್ ಮಾವ, ಕಣ್ಣೋಯ್ತಾ ನಿನಗೆ?
ಕಂಡವ್ರ ಜಮೀನೇ ಬಿಡಕ್ಕಿಲ್ಲ, ನಮ್ಮನೆಗೆ ಒಂದ್ ಸೈನ್ ಹಾಕಿದ್ರೆ ಬಿಡ್ತೀನ?
ಕ್ರಿಸ್ಮಸ್ ರಂಜಾನ್ ಅಲ್ಲೇ ಕಡುಬು ಮಾಡ್ಕೊಂಡು ತಿನ್ನೋರು ಇನ್ ಗಣೇಶ ಹಬ್ಬ ಬಂದ್ರೆ ಬಿಡ್ತಾರ?
ಹಾ,
ಮಾವ ನೀನಂಗ್ ಮಾಡ್ಬೇಡ ಮಾವ.
ಏಯ್ ಇವ್ನ್ ಹೊರಗೆ ಹಾಕ್ರ.
ಓಯ್ ಹುಲಿ ತಿನ್ನೋದ್ ಬೇಕಾ ನಿನ್ಗೆ?
ಮಾವ ನಾನು ನಿಮ್ಮ ಅಕ್ಕನ ಮಗ ಕಣ್ ಮಾವ, ಹಂಗ್ ಮಾಡ್ಬೇಡ ಬೋಳಿ ಮಾವ.
ಬಾ ಕೊಡಿಸ್ತೀನಿ ಬಾ.
ಅಪ್ಪ, ಯಾರ್ ಗೊತ್ತಾ ಇವ್ರು? ಯಾರ್ ಗೊತ್ತಪ್ಪ ಇವ್ರು? ಯಾರ್ ಗೊತ್ತಪ್ಪ ಇವ್ರು?
ಅದು ನಿಮ್ಮ ಅತ್ತೆ ಮಗ.
ಹೌದಾ? ಯಾರೋ ರೋಡಲ್ಲಿ ಹೋಗೋರು ನನಗ್ ಬುದ್ಧಿ ಹೇಳ್ತಾ ಇದಾರೆ ಅಂತ ಅನ್ಕೊಂಡಿದ್ದೆ. ನನ್ನ ಅತ್ತೆ ಮಗನ? ಸೂಪರ್.
ನಾನೇ ಹಾಕೊಟ್ಬಿಟ್ನಾ?
ಎಸ್. ಒಂದ್ ದಿನ ಆದ್ರೂ ನೀ ನನ್ ಕಷ್ಟದಲ್ಲಿ ನಿಂತಿದ್ಯಾ? ದುಡ್ಡು ದುಡ್ಡು ಅಂತ ನೀನ್ ನನ್ನ ಯಾರಿಗೋ ಮದ್ವೆ ಮಾಡ್ಕೊಟ್ಟಿಯಲ್ಲ, ಅವ್ನ್ 3 ತಿಂಗಳಲ್ಲಿ ನನಗೆ ಡೈವರ್ಸ್ ಕೊಟ್ಬಿಟ್ಟ. ಆದ್ರೆ ನನ್ ಕಷ್ಟದಲ್ಲಿ ನಿಂತಿದ್ ಇವ್ರು.
ಇವ್ರ ಕಷ್ಟದಲ್ಲಿ ನಾನಾ?
ಕಣ್ಣಿಗೆ ಹೊರಗಿನ ನೋವು ಗೊತ್ತು, ಕಣ್ಣೀರಿಗೆ ಒಳಗಿನ ನೋವು ಗೊತ್ತು, ನನ್ ನೋವು ಇವ್ರು ಗೊತ್ತು. ಕಣ್ಣೀರ್ ಒರ್ಸೋಕ್ ಕರ್ಚೀಫ್ ಕೊಟ್ರು, ಕಣ್ಣೀರ್ ನಿಲ್ಸೋಕ್ ಮಾತುಗಳನ್ನ ಕೊಟ್ರು, ದೇಹಕ್ಕೆ ಧೈರ್ಯ ಕೊಟ್ರು, ಮನಸ್ಸಿಗೆ ನೆಮ್ಮದಿ ಕೊಟ್ರು, ಬದುಕೋಕ್ ಶಕ್ತಿ ಕೊಟ್ರು, ಬಾಳಕ್ ಅರ್ಥ ಕೊಟ್ರು, ಮಳೇಲ್ ಛತ್ರಿ ಕೊಟ್ರು, ಸಮಸ್ಯೆಗ್ ಪರಿಹಾರ ಕೊಟ್ರು, ಪ್ರಶ್ನೆಗೆ ಉತ್ತರ ಕೊಟ್ರು.
ದಾಹಕ್ಕೆ ನೀರ್ ಕೊಟ್ರು. ನನ್ ಕಷ್ಟಕ್ಕೆ ನೀವ್ ನಿಂತಿದ್ರಿ, ನಿಮ್ ಕಷ್ಟಕ್ಕೆ ನಾನ್ ನಿಲ್ತೀನಿ. ಬನ್ನಿ ಒಳಗಡೆ, ಫಸ್ಟ್ ಏಡ್ ಮಾಡ್ತೀನಿ. ನೀವು ಬನ್ನಿ.
ಮಾವೋ, ಮಾವ ನನ್ನ ಹೊರಗೆ ಕಳಿಸ್ತಾನೆ, ಮಗಳು ನನ್ನ ಒಳಗೆ ಕರೀತಾಳೆ. ಮಾವ ನನ್ನ ಇಲ್ಲಿ ಗೊತ್ತಾನೆ, ಮಗಳು ನನಗೆ ಇಲ್ಲೇ ಗುದ್ಬಿಟ್ಲು.
ನಾನು ನಿನಗೆ ಇಲ್ಲೇ ಒದಿತೀನಿ.
ಅಪ್ಪ, ಅವ್ರನ್ನೊಳಗಡೆ ಕಳ್ಸಿ.
ಆಯ್ತಮ್ಮ.